ನಮ್ಮ ಭಾರತದಲ್ಲಿ ಆಗಿರುವಂತಹ ಭಾರಿ ಮಳೆಯಿಂದ ಭಾರಿ ಅನಾಹುತಗಳೇ ನಡೆದು ಹೋಗ್ಬಿಟ್ಟಿದೆ. ನಮ್ಮ ರಾಜ್ಯದ ನೆರೆ ರಾಜ್ಯ ಆಗಿರುವಂತಹ ಕೇರಳ ವಯನಾಡ್ನಲ್ಲಿ ನಡೆದಿರುವಂತಹ ದುರಂತ ಮಾಸೋಗಕ್ಕೂ ಮುಂಚೆನೆ ನಮ್ಮ ರಾಷ್ಟ್ರದ ನೆರೆ ರಾಷ್ಟ್ರ ಆಗಿರುವಂತಹ ನೇಪಾಳ್ ಕಠ್ಮಂಡುನಲ್ಲಿ ಭಾರಿ ದುರಂತಗಳು ಎದುರಾಗಿದೆ. ಈ ಪ್ರವಾಹದಿಂದಾಗಿ ಸಾಕಷ್ಟು ಜನ ಅವರ ಪ್ರಾಣ ಹಾಗೂ ಮನೆ ಮಠಗಳನ್ನ ಕಳ್ಕೊಂಡಿದ್ದಾರೆ. ನಮ್ಮ ಭಾರತದಲ್ಲಿ ಆಗಿರುವಂತಹ ಭಾರಿ ಮಳೆಯಿಂದ ಭಾರಿ ಅನಾಹುತಗಳೇ ನಡೆದು ಹೋಗ್ಬಿಟ್ಟಿದೆ. ನಮ್ಮ ರಾಜ್ಯದ ನೆರೆ ರಾಜ್ಯ ಆಗಿರುವಂತಹ ಕೇರಳ ವಯನಾಡ್ನಲ್ಲಿ ನಡೆದಿರುವಂತಹ ದುರಂತ ಮಾಸೋಗಕ್ಕೂ ಮುಂಚೆನೆ ನಮ್ಮ ರಾಷ್ಟ್ರದ ನೆರೆ ರಾಷ್ಟ್ರ ಆಗಿರುವಂತಹ ನೇಪಾಳ್ ಕಠ್ಮಂಡುನಲ್ಲಿ ಭಾರಿ ದುರಂತಗಳು ಎದುರಾಗಿದೆ. ಈ ಪ್ರವಾಹದಿಂದಾಗಿ ಸಾಕಷ್ಟು ಜನ ಅವರ ಪ್ರಾಣ ಹಾಗೂ ಮನೆ ಮಠಗಳನ್ನ ಕಳ್ಕೊಂಡಿದ್ದಾರೆ. ಬನ್ನಿ, ಇದರ ಕಂಪ್ಲೀಟ್ ಮಾಹಿತಿನ ನೋಡ್ಕೊಂಡು ಬರೋಣ. ಭಾರತದ ನೆರೆಯ ರಾಷ್ಟ್ರ ನೇಪಾಳ ಇತ್ತೀಚಿನ ದಿನಗಳಲ್ಲಿ ಭೀಕರ ಪ್ರವಾಹದ ಹಿಡಿತದಲ್ಲಿದೆ. ಭಾರೀ ಮಳೆ ಮತ್ತು ಪ್ರವಾಹ ನೇಪಾಳದಲ್ಲಿ ಹಾನಿಯುಂಟು ಮಾಡಿದೆ. ಇದರಿಂದಾಗಿ ಪರಿಸ್ಥಿತಿ ಚಿಂತಾಜನಕವಾಗಿದೆ. ನೇಪಾಳದಲ್ಲಿ ಪ್ರವಾಹ ಮತ್ತು ಭೂಕುಸಿತದಿಂದ ಇನ್ನೂರ ಒಂಬತ್ತು ಮಂದಿ ಸಾವನ್ನಪ್ಪಿದ್ದಾರೆ ಮತ್ತು ಇಪ್ಪತ್ತೊಂಬತ್ತು ಮಂದಿ ನಾಪತ್ತೆಯಾಗಿದ್ದಾರೆ. ರಕ್ಷಣಾ ಕಾರ್ಯಗಳು ನಡೆಯುತ್ತಿವೆ. ಅಲ್ಲಿ ಭಾರೀ ಮಳೆ ಸುರಿದ ನಗರದ ದಕ್ಷಿಣ ಭಾಗದ ಬಹುತೇಕ ಭಾಗ ಜಲಾವೃತಗೊಂಡಿದೆ. ಹಲವು ದಿನಗಳಿಂದ ಸುರಿಯುತ್ತಿರುವ ಮಳೆಯಿಂದಾಗಿ ನೇಪಾಳದ ತೇಯಾರ್ ಪ್ರದೇಶಗಳಲ್ಲಿ ಪ್ರವಾಹ ಉಂಟಾಗಿದೆ. ರಾಜಧಾನಿ ಕಠ್ಮಂಡು ಸುತ್ತಮುತ್ತಲಿನ ನದಿಗಳು ಉಕ್ಕಿ ಹರಿಯುತ್ತಿದ್ದು, ಸಮೀಪದ ಮನೆಗಳು ನೀರಿನಲ್ಲಿ ಮುಳುಗಿವೆ. ಭಾರೀ ಮಳೆಯ ನಂತರ ಕಠ್ಮಂಡುವಿನ ಪ್ರಮುಖ ನದಿ ಬಾಗ್ಮತಿ ಕೂಡ ಅಪಾಯದ ಗಡಿ ದಾಟಿದೆ. The Indian embassy ಕಚೇರಿಯು ನೇಪಾಳದಲ್ಲಿರುವ ಭಾರತೀಯ ನಾಗರಿಕರಿಗೆ ಸಹಾಯದ ಅಗತ್ಯವಿರುವ ಮೂರು ತುರ್ತು ಸಂಖ್ಯೆಗಳನ್ನು ನೀಡಿದೆ. ಮಳೆ ಪ್ರೇರಿತ ಪ್ರವಾಹದಿಂದಾಗಿ ಸಿಲುಕಿರುವ ನಾಗರಿಕರ ಬಗ್ಗೆ ತಿಳಿಸಲಾಗಿದೆ ಮತ್ತು ಈ ಕೆಲವು ಗುಂಪುಗಳೊಂದಿಗೆ ಸಂಪರ್ಕದಲ್ಲಿದೆ ಅಂತ ಹೇಳಿದೆ. ಅವರು ಸುರಕ್ಷಿತವಾಗಿ ಮರಳಲು ವ್ಯವಸ್ಥೆ ಮಾಡಲಾಗುತ್ತಿದೆ ಮತ್ತು ಸ್ಥಳಾಂತರಿಸಲು ಅನುಕೂಲವಾಗುವಂತೆ nepali ಅಧಿಕಾರಿಗಳನ್ನು ಸಂಪರ್ಕಿಸಲಾಗಿದೆ ಅಂತ ಇಂಡಿಯನ್ ಎಂಬಸಿ ತಿಳಿಸಿದೆ. ನೋಡಿದ್ರಲ್ಲ, ಈ ಪ್ರವಾಹದಲ್ಲಿ ಸಾಕಷ್ಟು ಜನ ಕೊಚ್ಚಿ ಹೋಗಿದ್ದಾರೆ, ಅವರ ಮನೆಗಳನ್ನ ಕಳ್ಕೊಂಡಿದ್ದಾರೆ, ಅವರ ಮನೆಯವರನ್ನ ಕಳ್ಕೊಂಡು ಗೋಳಾಡ್ತಾ ಇದ್ದಾರೆ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ Guarantee News. ನಾನು ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.